ಹಾಯ್, ಎಲ್ರಿಗೂ ನಮಸ್ಕಾರ. ಇಷ್ಟು ದಿನ ಯುವ ರಾಜ್ಕುಮಾರ್ ಮುಂದಿನ ಸಿನಿಮಾ ಬಗ್ಗೆ ಕೇಳ್ತಾನೆ ಇದ್ರಿ, ಎಸ್ಪೆಷಲಿ ಅಪ್ಪು ಫ್ಯಾನ್ಸ್. ಇವತ್ತೊಂದು ಸೂಪರ್ ಆಗಿರೋ ಅಪ್ಡೇಟ್ ಸಿಕ್ಕಿದೆ, ಏನಂತ ನೋಡೋಣ ಬನ್ನಿ. ಯುವ ರಾಜ್ಕುಮಾರ್ ಕನ್ನಡ ಚಿತ್ರರಂಗದ ಮುಂದಿನ ಭರವಸೆಯ ನಟ. ಯುವ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿ, ಎಕ್ಕ ಸಿನಿಮಾ ಮೂಲಕ ಜಯಭೇರಿ ಬಾರಿಸ್ತಾ ತಮ್ಮ ಸಿನಿಮಾ ಜರ್ನಿನ ಕಂಟಿನ್ಯೂ ಮಾಡ್ತಿದ್ದಾರೆ. ಅಂದಹಾಗೆ, ಯುವ ರಾಜ್ಕುಮಾರ್ ಅವರ ಎಕ್ಕ ಸಿನಿಮಾ ಭರ್ಜರಿ ಸಕ್ಸಸ್ ನಂತರ ಮುಂದಿನ ಸಿನಿಮಾ ಯಾವುದು ಅಂತ ಬಂದಾಗ ದುನಿಯಾ ಸೂರಿ ನೆನಪಾಗ್ತಿದ್ರು. ಆದರೆ ಸೂರಿ ನಿರ್ದೇಶನ ಡ್ರಾಪ್ ಆಗಿ ಯಾವುದೋ ಕಾಲ ಆಗೋಯ್ತು. ಯುವ ಯಾಕೆ ಇನ್ನೂ ಕೂಡ ಹೊಸ ಪ್ರಾಜೆಕ್ಟ್ನ ಅನೌನ್ಸ್ ಮಾಡಿಲ್ಲ ಅಂತ ಫ್ಯಾನ್ಸ್ ಸಿಕ್ಕಾಪಟ್ಟೆ ಬೇಜಾರು ಕೂಡ ಮಾಡ್ಕೊಳ್ತಾ ಇದ್ರು. ಆದರೆ ಇದೀಗ ಯುವ ರಾಜ್ಕುಮಾರ್ ಮುಂದಿನ ಸಿನಿಮಾ ಬಗ್ಗೆ ಒಂದು ಬಿಗ್ ನ್ಯೂಸ್ ಸಿಕ್ಕಿದೆ. ಕಾಟೇರ ನಿರ್ದೇಶಕ ತರುಣ್ ಸುಧೀರ್ ಜೊತೆಗೆ ಕೊಲಾಬರೇಟ್ ಆಗಲಿದ್ದಾರೆ ಯುವ. ಒಂದು beautiful love cum action oriented cinema ಅಂತ ಮಾಹಿತಿ ಸಿಕ್ಕಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಈ ಒಂದು ಬಿಗ್ ಕಾಂಬಿನೇಷನ್ ಸೆಟ್ ಏರಲಿದೆ. ಅಂದಹಾಗೆ, ಈ ಸಿನಿಮಾಗೆ ಉಸ್ತಾದ್ ಅಂತ ಟೈಟಲ್ ಫಿಕ್ಸ್ ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಈ ಬಗ್ಗೆ ಆದಷ್ಟು ಬೇಗ ಅಪ್ಡೇಟ್ಸ್ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಈ ಬಗ್ಗೆ ನಾನು 4 ಮಂತ್ ಮುಂಚೆನೇ ಅಪ್ಡೇಟ್ಸ್ ಕೊಟ್ಟಿದ್ದೆ. ನೋಡೋಣ ಏನಾಗುತ್ತೆ ಅಂತ. ಒಟ್ನಲ್ಲಿ ಯುವ ಆ್ಯಂಡ್ ತರುಣ್ ಕಾಂಬಿನೇಷನ್ ಸೂಪರ್ ಅನ್ನಿಸ್ತು. ದೊಡ್ಡ ಮನೆ ಫ್ಯಾನ್ಸ್, ಈ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಗೈಸ್.